ನಮಸ್ಕಾರ ಪ್ರೇಕ್ಷಕರೇ, ನನ್ನ ಹೆಸರು ಪಾರಂಪರಿಕ ವೈದ್ಯ ಶಿವಕುಮಾರ್, ಶ್ರೀ ಕಾಮಧೇನು ಪಂಚಗವ್ಯ ಚಿಕಿತ್ಸಾಲಯ. ಇಂದಿನ ವಿಡಿಯೋದಲ್ಲಿ ಬಂಜೆತನ ನಿವಾರಣೆ ಮತ್ತು ಬಂಜೆತನ ಯಾಕೆ ಬರುತ್ತೆ ಈ ವಿಚಾರವಾಗಿ ಮಾತಾಡೋಣ. ನೋಡಿ, ಸಾಮಾನ್ಯ ಈಗ ಬಂಜೆತನ ಪ್ರತಿ ಮನೆಯಲ್ಲೂ ಇದೆ. ಈ ಕಾಲದ ಹೆಣ್ಮಕ್ಳಿಗೆ ಮಕ್ಕಳಾಗೋದೇ ಕಷ್ಟ ಅಂತ ಎಲ್ಲರೂ ಹೇಳ್ತಾರೆ. ಯಾಕೆ ಆ ರೀತಿ ಆಗ್ತಾ ಇದೆ? ಒಂದು ಹುಡುಗಿಗೆ PCOD problem, ಇನ್ನೊಂದು ಹೆಣ್ಮಗುಗೆ ಥೈರಾಯ್ಡ್ ಪ್ರಾಬ್ಲಮ್, ಇದೊಂದೇ ಅಲ್ಲ, ಗಂಡು ಮಕ್ಕಳಲ್ಲೂ ಕೂಡ ಬಂಜೆತನ ಸಮಸ್ಯೆ ಬರ್ತಾ ಇದೆ. ಕಾರಣ ಇಷ್ಟೇ, ನಾವು ಬಳಸ್ತಿರ್ತಕ್ಕಂಥ ಒಂದು ಪಾಕೆಟ್ ಮಿಲ್ಕ್ ಆಗ್ಬೋದು, ಮಿನರಲ್ ವಾಟರ್ ಆಗ್ಬೋದು, ಮತ್ತು ಶುದ್ಧೀಕರಿಸಿದ ಯಾವುದೇ ವಸ್ತುಗಳು ನಾವು ತಿನ್ನೋದ್ರಿಂದ ಏನಾಗ್ತಾ ಇದೆ ಅಂದರೆ ಅದರಲ್ಲಿ ಪೌಷ್ಟಿಕಾಂಶ ಇಲ್ಲ, ಅದರಲ್ಲಿ ಯಾವುದೇ ರೀತಿಯಾದ ಅಂಶವೇ ಇಲ್ಲ ಅಂತ ಝೀರೋ. ಈಗ ಎಕ್ಸಾಂಪಲ್ ನೀರನ್ನೇ ತಗೊಳ್ಳೋಣ, 0B water ಅಂತ ಕರಿತೀವಿ. 0B water, 0 bacteria water, 0 mineral water. ಅದರಲ್ಲಿ ಇಲ್ಲಿ ಮಿನರಲ್ಸೇ ಇಲ್ಲ ಅಂತ ನೀರು, ಫಿಲ್ಟರ್ ನೀರು ಕುಡಿತಾ ಇದ್ದೀವಿ. ಇನ್ನು ಪಾಕೆಟ್ ಮಿಲ್ಕ್ ಆಗ್ಬೋದು, ಟೋನ್ಡ್ ಮಿಲ್ಕ್, ಅದು ಅದರಲ್ಲಿ ಏನೂ ಇಲ್ಲ, ಅದರಲ್ಲಿ ಕ್ಯಾಲ್ಸಿಯಮ್ಮು ಇಲ್ಲ, ಪ್ರೋಟೀನೂ ಇಲ್ಲ, ಯಾವುದೂ ಇಲ್ಲ ಅಂತ ಹಾಲನ್ನ ತಗೊತಾ ಇದ್ದೀವಿ. ಆಹಾರದಲ್ಲೂ ಅಷ್ಟೇ ಕೆಮಿಕಲ್ ಫುಡ್ನ ತಗೊತಾ ಇದ್ದೀವಿ. ಈ ರೀತಿ ಇರೋವಾಗ ಕನಿಷ್ಠ ಪಕ್ಷ ನಮ್ಮನ್ನು ನಾವು ಕಾಪಾಡ್ಕೊಳ್ಳೋದಕ್ಕೆ ಕೆಲವೊಂದು ಮನೆ ಮದ್ದುಗಳನ್ನ ಮಾಡಬೇಕಾಗತ್ತೆ, ಕೆಲವೊಂದು ಆಹಾರ ಕ್ರಮಗಳನ್ನ ಬದಲಾಯಿಸ್ಕೋಬೇಕಾಗತ್ತೆ. ಪ್ರೇಕ್ಷಕರೇ, ಮಾಂಸಾಹಾರವನ್ನು ಕಡಿಮೆ ಮಾಡಿ ಅಂತ ಪ್ರತಿಯೊಂದು ವಿಡಿಯೋದಲ್ಲೂ ನಿಮ್ಗೆ ಹೇಳ್ಕೊ ಬರ್ತಾ ಇದ್ದೇನೆ. ಅದನ್ನು ಕಡಿಮೆ ಮಾಡ್ಕೊಳ್ಳಿ, ಬಿಟ್ಬಿಡಿ ಅಂದರೆ ಯಾರೂ ಬಿಡಲ್ಲ. ಜೊತೆಗೆ ತರಕಾರಿಗಳನ್ನ ಹೆಚ್ಚಿಗೆ ತಿನ್ನಿ, ವಾಕಿಂಗ್ ಅತಿ ಹೆಚ್ಚು ವಾಕಿಂಗ್ ಮಾಡಿ. ಜೊತೆಗೆ ಈ ಹೆಣ್ಮಕ್ಳಲ್ಲಿ ಕಾಣಿಸ್ತಕ್ಕಂಥ ಒಂದು ಬಂಜೆತನಕ್ಕೆ ಪ್ರತಿದಿನ ಏನು ಮಾಡಬೇಕು ಗೊತ್ತಾ? ಬೆಳಗ್ಗೆ ಒಂದು ಕಾಲು ಗಂಟೆ, ಸಂಜೆ ಒಂದು ಕಾಲು ಗಂಟೆ ಬರಿಗಾಲಲ್ಲಿ ವಾಕ್ ಮಾಡಿ. ಪ್ರತಿ ಊರಲ್ಲೂ ಕೂಡ ಅರಳಿ ಮರ ಇದ್ದೇ ಇರುತ್ತೆ, ಅಶ್ವತ್ಥ ಕಟ್ಟೆ ಅಂತ ಕರಿತೀವಿ ನೋಡಿ. ಅರಳಿ ಮರದ ಎಲೆ ಒಂದು, ಒಣಗಿರ್ತಕ್ಕಂಥ ಒಂದು ಅರಳಿ ಮರದ ಕಾಯಿ, ಅದರಲ್ಲಿ ಅತಿ ಹೆಚ್ಚು ಬೀಜಗಳಿರುತ್ತೆ ನೋಡಿ, ಅದು ಅರಳಿ ಮರದ ಕಾಯಿ. ಅದು ಒಣಗಿರಬೇಕು, ಮರದ ಕೆಳಗಡೆ ಒಣಗಿರಬೇಕು ಪ್ರೇಕ್ಷಕರೇ. ಎರಡನ್ನೂ ತಗೊಬನ್ನಿ, ತಗೊಬಂದ್ಬಿಟ್ಟು ಚೆನ್ನಾಗಿ ಜಜ್ಜಿಬಿಡಿ. ಎಲೆನೂ ಒಣಗಿರುತ್ತೆ, ಕಾಯಿ ಒಣಗಿರುತ್ತೆ, ಜಜ್ಜಿ ಪೌಡ್ರ್ ಮಾಡಿ. ಎರಡು ಪೌಡ್ರ್ ಮಾಡಿಬಿಟ್ಟು ಒಂದು ಚಮಚ ಜೇನುತುಪ್ಪದೊಡನೆ ಈ ಒಂದು ಚಮಚ ಪೌಡ್ರನ್ನು ಹಾಕಿ ನೆಕ್ಕಬೇಕು. ಈ ರೀತಿ ಪ್ರತಿದಿನ ಬೆಳಗ್ಗೆ ಮತ್ತು ಸಂಜೆ ಇದನ್ನು ಸೇವಿಸೋದ್ರಿಂದ ಏನಾಗುತ್ತೆ ಅಂದರೆ ಅವರಿಗೆ ಋತುಚಕ್ರ ಸರಿಯಾದ ಸಮಯಕ್ಕಾಗತ್ತೆ. ಅಂದರೆ ಮುಟ್ಟಿನ ಸಮಸ್ಯೆ ನಿಲ್ಲುತ್ತೆ. ಮುಟ್ಟು ಆಗ್ತಾ ಇಲ್ಲ, ಈ ತಿಂಗಳು 2 ತಿಂಗಳು ಒಂದ್ಸಲ ಅದೇ, 3 ತಿಂಗಳಿಗೊಂದ್ಸಲ ಅದೇ ಆಗ್ತಾ ಇಲ್ಲ ಅಂತೇಳಿ ಹಾಸ್ಪಿಟ್ಲ್ಗೆ ಹೋಗೋದು, ಗರ್ಭಕೋಶದಲ್ಲಿ ಸಿಸ್ಟ್ ಇದೆ, ಇನ್ನೊಂದು ಓವರಿ ಸಿಸ್ಟಲ್ಲಿ ಸಿಸ್ಟ್ ಇದೆ, ಈ ಪ್ರಾಬ್ಲಮ್ಸ್ ಎಲ್ಲ ಸಾಲ್ವ್ ಹೋಗುತ್ತೆ. ಅಶ್ವತ್ಥ ಕಟ್ಟೆ ಈಗ ನೋಡಿ, ನಾವು ಅಶ್ವತ್ಥ ಕಟ್ಟೆ ಸುಡ್ತೀವಿ. ಯಾಕೆ ಸುತ್ತೋದು? 21 ಸುತ್ತು ಸುತ್ತಬೇಕು, 31 ಸುತ್ತು ಸುತ್ತಬೇಕು ಅಂತ ಹೇಳ್ತಾರಲ್ಲ. ಸೈಂಟಿಫಿಕ್ಲಿ ಕಾರಣ ಇಷ್ಟೇ, ಅದರಲ್ಲಿರ್ತಕ್ಕಂಥ ಒಂದು ಆಕ್ಸಿಜನ್ ಲೆವೆಲ್ಲು ನಮ್ಮ ದೇಹವನ್ನು ಶುದ್ಧೀಕರಣ ಮಾಡುತ್ತೆ, ಕಾರ್ಬನ್ ಡೈಆಕ್ಸೈಡ್ನ ತೆಗೆದುಬಿಡುತ್ತೆ. ಹಾಗಿರುವಾಗ ಈ ಅರಳಿ ಮರದ ಎಲೆ ಮತ್ತು ಅರಳಿ ಮರದ ಕಾಯಲ್ಲಿ ಅಷ್ಟೊಂದು ಔಷಧೀಯ ಗುಣಗಳಿದೆ. ಪ್ರತಿನಿತ್ಯ 21 ದಿನ ಇಲ್ಲ 31 ದಿನ ಈ ರೀತಿ ಸೇವಿಸೋದ್ರಿಂದ ಏನಾಗುತ್ತೆ ಅಂದರೆ ಬಂಜೆತನ ನಿವಾರಣೆ ಆಗುತ್ತೆ.
ಮತ್ತು ಗಂಡು ಮಕ್ಕಳಲ್ಲಿ ಬಂಜೆತನ ಬಂದಾಗ, ಅಂದರೆ ವೀರ್ಯಾಣು ಕೊರತೆ ಬಂದಾಗ, ನಿಮರುವಿಕೆ ಬಂದಾಗ ಇವ್ರೇನು ಮಾಡಬೇಕು ಅಂದರೆ ಪ್ರತಿದಿನ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಒಂದೊಂದು ಚಮಚ ಜೇನುತುಪ್ಪ ತಿನ್ನಬೇಕು. ಏನೂ ಹಾಕೋದು ಬೇಡ, ನಿಂಬೆಹಣ್ಣು ಹಾಕೋದು ಬೇಡ, ನೀರು ಹಾಕೋದು ಬೇಡ, ಬರೀ ಒಂದೊಂದು ಚಮಚವನ್ನು ಜೇನುತುಪ್ಪ ತಿಂದುಬಿಟ್ಟು ಒಂದು ಅರ್ಧ ಗಂಟೆ ಏನೂ ತಗೋಬಾರ್ದು. ಯಾವುದೇ ರೀತಿಯಾದ ನೀರು ಹಾಕ್ಬೋದು, ಕಾಫಿ ಆಗ್ಬೋದು, ಟೀ ಆಗ್ಬೋದು, ಇದೆಲ್ಲ ನಿಲ್ಲಿಸ್ಬಿಟ್ಟು ಬೆಳಗ್ಗೆ ಒಂದು spoon honey every day ಎಷ್ಟು ದಿನ ಅನುಕೂಲ ಆಗುತ್ತೋ ಅಷ್ಟು ದಿನ ಮಾಡಿ. ಯಾವುದೇ ರೀತಿಯಾದ ಲೈಂಗಿಕ ಸಮಸ್ಯೆಗಳು ಬರಲ್ಲ ಹುಡುಗರಿಗೆ. ಹೆಣ್ಮಕ್ಳಿಗೂ ಅಷ್ಟೇ, ಜೇನುತುಪ್ಪದಲ್ಲಿ ಅರಳಿ ಮರದೆಲೆ, ಅರಳಿ ಮರದ ಕಾಯಿಯ ಪೌಡರ್ನ ಸೇವಿಸೋದ್ರಿಂದ ಋತುಚಕ್ರ ಕರೆಕ್ಟಾಗಿ ಬಂಜೆತನ ನಿವಾರಣೆ ಆಗುತ್ತೆ. ಈ ರೀತಿ 21 ದಿನ 31 ದಿನ ಸಮಾಧಾನವಾಗಿ ಮಾಡಿ. ಯಾವುದೇ ಕಾರಣಕ್ಕೂ ಕೂಡ ಯಾವುದು ಮಾತ್ರೆಗಳನ್ನ ಬಳಸಬೇಡಿ, ನಿಮಗೆ ಗೊತ್ತಾಗತ್ತೆ, ಉತ್ತಮವಾದ ಫಲಿತಾಂಶ ಬರುತ್ತೆ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಇನ್ನೊಂದು ಮನೆ ಮದ್ದನ್ನು ಹೇಳ್ಕೊಡ್ತೇನೆ ನಿಮಗೆ. ಎಲ್ರಿಗೂ ಉಪಯೋಗ ಆಗಲಿ ಪ್ರೇಕ್ಷಕರೇ. ನಮಸ್ಕಾರ.